ಇದು ವಿಳುಪುರಂ ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಬಣ್ಕಲ್ ಹಾಗೂ ಕೊಟ್ಟಿಗೆಹಾರ ಮಧ್ಯೆ ಈ ಜಾಗ ಬರುತ್ತೆ. ಈ ಪ್ಲೇಸಲ್ಲಿ ನೋಡಿ, ರಸ್ತೆಯಲ್ಲಿ ನೀರು ಹರಿತಾ ಇದೆ. ನೋಡಿ, ರೋಡಲ್ಲಿ ನೀರು ಹರಿತಾ ಇದೆ. ವಾಹನಗಳ ನೀರಿನ ಮೇಲೆ ಬಂದ ಕೂಡಲೇ ಇಲ್ಲ ಹೋಗಿ ಹೇಮಾವತಿ ನದಿಗೆ ಬೀಳ್ತವೆ, ಇಲ್ಲ ಅಂದರೆ ಈ ಥರ ಬೇರೆ ಎದುರುಗಡೆ ಬರುವಂಥ ವಾಹನಗಳಿಗೆ ಅಪಘಾತ. ನೋಡಿ, ಇಲ್ಲಿರೋ ಕಾರು ಎಷ್ಟು ಬದಿ ಸೈಡಲ್ಲಿದೆ ಅಂದರೆ ಇನ್ನೆಷ್ಟು ಸೈಡಿಗೆ ಹೋಗ್ಬೋದು ಅವನು, ಇಷ್ಟು ಸೈಡಿಗೆ ಹೋಗಿದ್ದಾನೆ, ಅಲ್ಲಿಗೆ ಹೋಗಿ ಆಕ್ಸಿಡೆಂಟ್ ಆಗಿದೆ ಎದುರು ಬಂದ ಕಾರು. ಯಾಕೆ ಅಂದರೆ ಇಲ್ಲಿ ರಸ್ತೆಯಲ್ಲಿ ನೀರು ಹರಿತಾ ಇದೆ. ನೋಡಿ, ರಸ್ತೆಯಲ್ಲಿ ನೀರು ಹರಿತಾ ಇರೋದು. ಈ ನೀರಿನ ದಸೆಯಿಂದ ಈ ರೀತಿ ಅಪಘಾತ ಆಗ್ತಾ ಇದೆ. ನೋಡಿ, ಈ ರಸ್ತೆಯಲ್ಲಿ ನೀರು ಹರಿತಾ ಇರೋ ದೃಶ್ಯ. ಅಲ್ಲಿಂದ ಬಂದ ಕೂಡಲೇ ನೋಡಿ, ಒಂದು ವಾರದ ಹಿಂದೆ ಇಲ್ಲಿ ಎರಡು ವಾಹನಗಳು ಈ ಕಾಲುವೆಗೆ ಬಿದ್ದಿದ್ದು, ಇದೇ ಕಾಲುವೆಗೆ. ಇವತ್ತು ನೋಡಿದರೆ ಈ ನೀರಿನ ಇಂದ ಈ ಅಪಘಾತ ಆಗಿದೆ. ನೋಡಿ, ಇದೇ ಜಾಗದಲ್ಲಿ ನೀರಿರೋದು, ರಸ್ತೆಯಲ್ಲೇ ಹರಿತಾ ಇದೆ. ಹೆದ್ದಾರಿ ಪ್ರಾಧಿಕಾರದ ನಿರ್ಲಕ್ಷ್ಯ ಇದ್ರದ್ದು ತೋರ್ತಾ ಇದೆ. ಇದರಿಂದ ವರ್ಷಕ್ಕೆ 100 ಅಪಘಾತಗಳಾಗ್ತವೆ ಈ ಜಾಗದಲ್ಲಿ, 100ಕ್ಕೂ ಹೆಚ್ಚೇ ಅಪಘಾತ ಆಗ್ತದವೆ. ಆದರೆ ಇದ್ರ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ತಿಲ್ಲ. ಪೊಲೀಸ್ ಇಲಾಖೆಯವರು ಒಂದು ಇದು ಹಾಕಿದೆ, ಪೊಲೀಸ್ ಇಲಾಖೆಯವರು ಬ್ಯಾರಿಗೇಡ್ ಹಾಕಿದ್ದಾರೆ. ಆದರೆ ಈ ಜಾಗ ಅಪಘಾತ ವಲಯ. ಮಳೆಗಾಲ ಬಂತು ಅಂದರೆ ನೂರಾರು ಅಪಘಾತ ಆಗುತ್ತೆ. ಆದರೆ ಹೆದ್ದಾರಿ ಪ್ರಾಧಿಕಾರ ಮಾತ್ರ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಿಲ್ಲ. ಇನ್ನಾದರೆ ಎಚ್ಚೆತ್ಕೊಂಡು ಈ ನೀರು, ರಸ್ತೆಯಲ್ಲಿ ಹರಿತಿರೋ ನೀರನ್ನು ಚರಂಡಿಗೆ ಬಿಡಿಸ್ಬೇಕು, ಕಾಲುವೆಗಳನ್ನ, ನೀರು ಹೋಗೋ ಕಾಲುವೆಗಳನ್ನ ಸ್ವಚ್ಛಗೊಳಿಸ್ಬೇಕು.